ಕಂಬಳವೆಂಬುದು ಕೃಷಿ ಸಂಸ್ಕೃತಿಯ ಹಿರಿಮೆಯ ಸಂಕೇತವಾದರೆ, ಕಂಬಳದ ಕೋಣಗಳು ಕಂಬಳದ ಗುರಿಕಾರರ ಅಭಿಮಾನ ಮತ್ತು ಪ್ರತಿಷ್ಠೆಯ ಸಂಕೇತ. ತನ್ನ ಒಡಲ ಮಗನನ್ನ ಪ್ರೀತಿಸುವಷ್ಟೇ ಅಕ್ಕರೆಯಿಂದ, ಅಭಿಮಾನದಿಂದ ಕಂಬಳದ ಕೋಣಗಳನ್ನು ಯಜಮಾನ ಪ್ರೀತಿಸುತ್ತಾನೆ. ತೆಂಕು ಬಡಗುಗಳೆಂಬ ಭೇದವಿಲ್ಲದೆ ಕಂಬಳ ಕ್ಷೇತ್ರದಲ್ಲಿ ತುಂಬು ಗೌರವವನ್ನ ಸ್ವೀಕರಿಸಿರುವ ಬಾರಕೂರು ಶಾಂತರಾಮ ಶೆಟ್ಟಿ ಯಾಜಮಾನ್ಯತೆಯ ಕೋಣ ಬಾರಕೂರು ಕುಟ್ಟಿ ಅಸಾಮಾನ್ಯ ಸಾಧನೆಯ ಹರಿಕಾರ, ಮೆಡಲುಗಳ ಗುರಿಕಾರ, ಸಿನಿಮಾ ಸೆಲೆಬ್ರಿಟಿಯಷ್ಟೇ ತಾರಾ ಮೌಲ್ಯವಿರುವ ಕಂಬಳದ ಹೀರೋ. ತಾಯಿ ದುರ್ಗೆ ಮಂದರತಿಯಾಗಿ ನೆಲೆ ನಿಂತ ಪುಣ್ಯದೂರು ಮಂದಾರ್ತಿ ಮೂಲದಿಂದ ಸಂಜನಿಸಿ ಬಂದ ಬಾರಕೂರು ಕುಟ್ಟಿ ಕೋಟ ಪಡುಕೆರೆಯ ಶೀನಾ ಪೂಜಾರಿಯವರ ಗರಡಿಯಲ್ಲಿ ಪಳಗಿ ಕಂಬಳದ ಓಟದ ರಾಜನಾಗಿ ರೂಪುಗೊಂಡಿತು. ಸಾಂಪ್ರದಾಯಿಕ ಕಂಬಳ ಸ್ಪರ್ಧೆಯಲ್ಲಿ ವಿಜಯಿಯಾಗಿ ವಿಜೃಂಭಿಸಿತು. ಅಲ್ಲಿಂದ ಮುಂದೆ ಮೂಡುಬಿದಿರೆ ಕರಿಂಜೆಯ ಸುಪ್ರಸಿದ್ಧ ಮನೆತನಗಳಲ್ಲಿ ಒಂದಾದ ವಿಶ್ವನಾಥ ಶೆಟ್ಟಿಯವರ ಮನೆಗೆ ಸೇರಿದ ಕುಟ್ಟಿ ಹಲವು ಸ್ಪರ್ಧೆಗಳಲ್ಲಿ ವೀರಾವೇಶದಿಂದ ಸ್ಪರ್ಧಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. 8 ಹಲ್ಲಿಗೆ ಬಿದ್ದಾಗ ಕಕ್ಕೆಪದವು ಪೆರಂಗಾಲ್ ವೆಂಕಪ್ಪಗೌಡರ ಮನೆ ಸೇರಿದ ಕುಟ್ಟಿ ಹಲವು ಕಂಬಳ ಸ್ಪರ್ಧೆಯಲ್ಲಿ ಅಂತಿಮ ಸುತ್ತಿನವರೆಗೆ ಧಾವಿಸಿ ಕಂಬಳ ಪ್ರಿಯರ ಮೆಚ್ಚುಗೆಗೆ ಪಾತ್ರವಾಯಿತು. ಬಾರಕೂರು ಮೂಡುಹಿತ್ಲು ಸದಾಶಿವ ಪೂಜಾರಿಯವರ ಮನೆ ಸೇರಿದ ಕುಟ್ಟಿ ಸಾಂಪ್ರದಾಯಿಕ ಕಂಬಳದಲ್ಲಿ ಹಲವು ಮೆಡಲುಗಳನ್ನು ಪಡೆದು ರಾಜನಂತೆ ವಿಜೃಂಭಿಸಿತು. 2013ರಲ್ಲಿ ಬಾರಕೂರು ಶಾಂತರಾಮ ಶೆಟ್ಟಿಯವರ ಮನೆ ಸೇರಿದ ಬಾರಕೂರು ಕುಟ್ಟಿ ಕಂಬಳದಲ್ಲಿ ಹೊಸ ದಾಖಲೆಗಳನ್ನ ಬರೆಯುತ್ತಾ ಹೋಯಿತು. 2013ರಿಂದ 2023ರವರೆಗೆ ಕನೆಹಲಗೆಯಲ್ಲಿ ಬಾರಕೂರು ಕುಟ್ಟಿ ಬರೋಬ್ಬರಿ 96 ಮೆಡಲುಗಳನ್ನು ಬಾಚಿಕೊಂಡಿದೆ. ಮಂದರ್ತಿ ಸಮೀಪದ ಶಿರೂರು ಗೋಲ್ಡನ್ ಗೋಪಾಲ ಖ್ಯಾತಿಯ ಗೋಪಾಲ ನಾಯಕರಿಗೆ ಪ್ರತಿಷ್ಠಿತ ಕ್ರೀಡಾರತ್ನ ಪುರಸ್ಕಾರ ಒಲಿದು ಬರುವಲ್ಲಿ ಬಾರಕೂರು ಕುಟ್ಟಿಯ ಪರಿಶ್ರಮ ಇರುವುದನ್ನ ಎಂದಿಗೂ ಮರೆಯುವಂತಿಲ್ಲ. ಸಾಂಪ್ರದಾಯಿಕ ಕಂಬಳದಲ್ಲಿ 200ಕ್ಕೂ ಜಾಸ್ತಿ ಮೆಡಲುಗಳನ್ನು ಪಡೆದು ಹೊಸ ದಾಖಲೆಯನ್ನ ನಿರ್ಮಿಸಿದ ಕಂಬಳದ ರಾಜ ನಮ್ಮ ಬಾರಕೂರು ಕುಟ್ಟಿ. ತನ್ನ ಜೊತೆಗೆ ನಿಲ್ಲುವ ಜೊತೆಗಾರ ಕೋಣವನ್ನು ಸಂಭಾಳಿಸಿಕೊಂಡು ಹೊಸ ಹುರುಪು ತುಂಬಿ ಯಶಸ್ವಿಯಾಗಿ ಗುರಿಮುಟ್ಟುವ ವಿಶೇಷ ಗುಣ ಕಂಬಳ ಕುಟ್ಟಿಗಿದೆ. ಯಾರ ಮೇಲೂ ಹಾಯದ ಶಾಂತ ಸ್ವಭಾವ, ಯಜಮಾನನನ್ನು ಉತ್ಕಟವಾಗಿ ಪ್ರೀತಿಸುವ ಸ್ವಾಮಿನಿಷ್ಠ ಗುಣ ಕಂಬಳ ಕುಟ್ಟಿಯ ವಿಶೇಷತೆಯೇ ಸರಿ. ಇಂತಹ ಕಂಬಳ ಕ್ಷೇತ್ರದ ಮಾಣಿಕ್ಯದ ಮುತ್ತು ಬಾರಕೂರು ಕುಟ್ಟಿಗೆ ಕಳಿಬೈಲ್ ಸಾನ್ನಿಧ್ಯ ಸಂಭ್ರಮದ ಕಾರ್ಯಕ್ರಮ ಕಳಿಬೈಲ್ ಕಾರುಣ್ಯದಲ್ಲಿ ತುಂಬು ಪ್ರೀತಿಯಿಂದ ಸಮರ್ಪಿಸುತ್ತಿದ್ದೇವೆ ಕಳಿಬೈಲ್ ಕಿಂಗ್ ಕುಟ್ಟಿ ಪುರಸ್ಕಾರ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಹೊಸತನದಿಂದ ಸಮರ್ಪಿಸುವ ಕಳಿಬೈಲ್ ಕಿಂಗ್ ಕುಟ್ಟಿ ಪುರಸ್ಕಾರ ಬಾರಕೂರು ಕುಟ್ಟಿಯ ಬದುಕನ್ನ ಇನ್ನಷ್ಟು ಹಸನಾಗಿಸಲಿ. ಚಿಗರೆಯಂತೆ ಓಡುವ ಆತನ ಕಾಲುಗಳಿಗೆ ಆ ಭಗವಂತ ಇನ್ನಷ್ಟು ಶಕ್ತಿ ತುಂಬಲಿ. ಆತನ ಯಜಮಾನರನ್ನು ಪೊರೆಯಲಿ. ಬಾರಕೂರು ಕುಟ್ಟಿಗೆ ಒಳಿತಾಗಲಿ.